ನಮಸ್ಕಾರ ಸ್ನೇಹಿತರೆ, ನಾವು ಹಳೆ ವಿಡಿಯೋದಲ್ಲಿ ನಮ್ಮ ದೇಶದ ಅಧಿಕೃತ ಹೆಸರು ಇಂಡಿಯಾನ ಭಾರತನ ಅಂತ ಚರ್ಚೆ ಮಾಡಿದ್ವಿ. ಹಾಗೆ ಅದರ ಬಗ್ಗೆ ನಮ್ಮ ಸಂವಿಧಾನ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಸಾಕ್ಷ್ಯಾಧಾರಗಳ ಸಮೇತನೇ ಚರ್ಚೆ ಮಾಡಿದ್ವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭಾರತ 28 ರಾಜ್ಯದ ಹೆಸರಿನ ಅರ್ಥ ಏನು, ಹಾಗೆ ಯಾವ ಕಾರಣಕ್ಕೆ ಹೆಸರು ಬಂತು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ರಾಜಸ್ಥಾನ. ರಾಜಸ್ಥಾನ ಅಂದ್ರೆ ರಾಜ ಮತ್ತು ಆಸ್ಥಾನ್, ಅಂದ್ರೆ ರಾಜರಿಗಿರುವಂಥ ಆಸ್ಥಾನ ಅಂತ ಅರ್ಥ. ಯಾಕಂದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಪ್ರಾಚೀನ ಕಾಲದಲ್ಲಿ ರಾಜರಿದ್ದಿದ್ದೇ ಈ ಪ್ರದೇಶದಲ್ಲಿ. ಎರಡನೇದಾಗಿ ಹಿಮಾಚಲ ಪ್ರದೇಶ. ಹಿಮ್ ಮತ್ತು ಅಚಲ್, ಹಿಮಾಚಲ. ಹಿಮ್ ಅಂದ್ರೆ ಹಿಮ, ಅಚಲ್ ಅಂದ್ರೆ ಬೆಟ್ಟ. ಅಂದ್ರೆ ಇದ್ರ ಹೆಸರು ಹಿಮ ಬೀಳೋ ಬೆಟ್ಟ ಅಂತ ಅರ್ಥ. ಮೂರನೇದಾಗಿ ಪಂಜಾಬ್. ಇದು ಪಂಚ್ ಮತ್ತು ಅಬ್ ಅನ್ನೋ ಎರಡು ಶಬ್ದದಿಂದ ಬಂದಿದೆ. ಪಂಚ್ ಅಂದ್ರೆ ಐದು, ಅಬ್ ಅಂದ್ರೆ ನೀರು. ಪಂಜಾಬ್ ಐದು ಮಹಾನದಿಗಳುಳ್ಳಂತಹ ರಾಜ್ಯ, ಅದಕ್ಕಾಗಿ ಪಂಚ ನದಿಗಳ ನಾಡು ಅಂತ ಅರ್ಥ. ನಾಲ್ಕನೇದು ಹರಿಯಾಣ. ಇದು ಹರಿ ಮತ್ತು ಅಣ್, ಹರಿಯಾಣ. ಹರಿ ಅಂದ್ರೆ ಭಗವಾನ್ ಹರಿ, ಅಣ್ ಅಂದ್ರೆ ಮನೆ. ಇದರ ಅರ್ಥ ಹರಿಯ ಮನೆ ಅಂತ. ಐದನೇದಾಗಿ ಯೂನಿಯನ್ ಟೆರಿಟರಿ ಲದ್ದಾಖ್. ಇದರಲ್ಲಿ ಲ ಅಂದ್ರೆ ಬೆಟ್ಟ, ದಾಖ್ ಅಂದ್ರೆ ಹೈದೋಗೋದು ಅಂತ ಅರ್ಥ. ಅಂದ್ರೆ ಬೆಟ್ಟಗಳು ಹೈದೋಗೋ ಪ್ರದೇಶ. ಆರನೇದಾಗಿ ಛತ್ತೀಸ್ಗಢ. ಇದು ಛತ್ತೀಸ್ ಮತ್ತು ಗಢ್, ಛತ್ತೀಸ್ಗಢ ಅಂತ. ಛತ್ತೀಸ್ ಅಂದ್ರೆ 36, ಗಢ್ ಅಂದ್ರೆ ಕೋಟೆ. ಇದರ ಅರ್ಥ 36 ಕೋಟೆಗಳಿರುವಂತಹ ನೆಲ ಅಂತ ಅರ್ಥ. ಏಳನೇದಾಗಿ ಜಮ್ಮು. ಜಮ್ಮು ಅನ್ನೋದು ಅಲ್ಲಿನ ರಾಜ ಜಂಬೂಲೋಚನ್ ಅನ್ನೋ ವ್ಯಕ್ತಿ ಹೆಸರಿಂದ ಬಂತು. ಎಂಟನೇದು ಉತ್ತರಾಖಂಡ್. ಉತ್ತರ ಅಂದ್ರೆ ಉತ್ತರ ದಿಕ್ಕು, ಖಂಡ್ ಅಂದ್ರೆ ಭೂಮಿ ಅಥವಾ ಭಾಗ. ಇದರರ್ಥ ಉತ್ತರದ ಭೂಮಿ ಅಥವಾ ಉತ್ತರದ ಭಾಗ ಅಂತ ಅರ್ಥ. ಒಂಬತ್ತನೇದು ಉತ್ತರ ಪ್ರದೇಶ. ಉತ್ತರ ದಿಕ್ಕಲ್ಲಿ ಹಲವು ಭಾಗ ಸೇರಿರೋ ಒಂದು ಪ್ರದೇಶ ಅಂತ. ಹಿಂಗಾಗಿ ಇದರ ಹೆಸರು ಉತ್ತರ ಪ್ರದೇಶ. 10ನೇದು ಮಧ್ಯಪ್ರದೇಶ. ಇದು ನಮ್ಮ ದೇಶದ ಮಧ್ಯಭಾಗದಲ್ಲಿರೋ ಸಲುವಾಗಿ ಇದನ್ನ ಮಧ್ಯಪ್ರದೇಶ ಅಂತ ಕರೆದ್ರು. 11ನೇದು ತೆಲಂಗಾಣ. ತೆಲಂಗಾಣ ಅನ್ನೋ ಹೆಸರು ತ್ರಿಲಿಂಗದಿಂದ ಬಂತು. ಇದರ ಅರ್ಥ ಮೂರು ಶಿವಲಿಂಗಗಳ ನಾಡು ಅಂತ. ಹಿಂಗಾಗಿ ಇದನ್ನ ತೆಲಂಗಾಣ ಅಂತ ಕರೆದ್ರು. 12ನೇದು ನಮ್ಮ ಕರ್ನಾಟಕ. ಇದು ಕರ್ರು ಅಂದ್ರೆ ಕಪ್ಪು, ಆಟ್ ಅಂದ್ರೆ ಮಣ್ಣು. ಇದರ ಅರ್ಥ ಕಪ್ಪು ಮಣ್ಣಿನ ನಾಡು ಅಂತ. 13ನೇದು ತಮಿಳುನಾಡು. ತಮಿಳುನಾಡು ಅಂದ್ರೆ ತಮಿಳರ ತವರೂರು ಅಂತ ಅರ್ಥ. ಹಿಂಗಾಗಿ ಇದನ್ನ ತಮಿಳುನಾಡು ಅಂತ ಕರೆದ್ರು. 14ನೇದು ಆಂಧ್ರ. ಆಂಧ್ರ ಅಂದ್ರೆ ದಕ್ಷಿಣ. ಇದರ ಅರ್ಥ ಇದು ದಕ್ಷಿಣದ ಪ್ರದೇಶ ಅಂತ. ಹಿಂಗಾಗಿ ಇದನ್ನ ಆಂಧ್ರ ಪ್ರದೇಶ ಅಂತ ಕರೆದ್ರು. 15ನೇದು ಕೇರಳ. ಕೇರಳ ಅನ್ನೋ ಹೆಸರು ಕೇರ ಅಂದ್ರೆ ತೆಂಗಿನಕಾಯಿ, ಲ ಅಂದ್ರೆ ಪ್ರದೇಶ ಅಥವಾ ನಾಡು ಅಂತ, ಅಂದ್ರೆ ತೆಂಗಿನ ನಾಡು ಅಂತ ಅರ್ಥ. 16ನೇದು ಗುಜರಾತ್. ಇದಕ್ಕೆ ಗುಜರಾತ್ ಅನ್ನೋ ಹೆಸರು ಬಂದಿದ್ದು ಗುರ್ಜರ ಡೈನೆಸ್ಟಿಯಿಂದ. ಯಾಕಂದ್ರೆ ಈ ಪ್ರದೇಶವನ್ನ ಗುರ್ಜರ ಪ್ರತಿಹಾರದ ರಾಜರ ಆಳ್ವಿಕೆ ಮಾಡೋ ಕಾಲದಲ್ಲಿ ಇದನ್ನ ಗುರ್ಜರ ರಾಷ್ಟ್ರ ಅಂತ ಕರಿತಿದ್ರು. ಹಿಂಗಾಗಿ ಮುಂದೆ ಇದನ್ನ ಗುಜರಾತ್ ಅಂತ ಕರೆದ್ರು. 17ನೇದು ಮಹಾರಾಷ್ಟ್ರ. ಮಹಾ ಅಂದ್ರೆ ಬಹಳ ಪವಿತ್ರವಾಗಿದ್ದು ಉತ್ತಮವಾಗಿದ್ದು ಅಂತ, ರಾಷ್ಟ್ರ ಅಂದ್ರೆ ದೇಶ ಅಂತ. ಇದರರ್ಥ ಮಹಾನ್ ದೇಶ ಅಂತ ಅರ್ಥ. ಹಿಂಗಾಗಿ ಇದನ್ನ ಮಹಾರಾಷ್ಟ್ರ ಅಂತ ಕರೀತಾರೆ. 18ನೇದು ಗೋವಾ. ಗೋವಾ ರಾಜ್ಯದ ಹೆಸರು ಬಂದಿದ್ದು ನಮ್ಮ ಸಂಸ್ಕೃತ ಭಾಷೆ ಗೋವಾ ಅನ್ನೋ ಹೆಸರಿಂದ. 19ನೇದು ಜಾರ್ಖಂಡ. ಜಾರ್ಖಂಡ್ ಅಂದ್ರೆ ಜಾರಿ ಮತ್ತು ಖಂಡ್, ಜಾರ್ಖಂಡ್ ಅಂತ. ಜಾರಿ ಅಂದ್ರೆ ದಟ್ಟವಾದಂಥ ಕಾಡು, ಖಂಡ್ ಅಂದ್ರೆ ಪ್ರದೇಶ. ಇದರರ್ಥ ದಟ್ಟವಾದ ಕಾಡು ಪ್ರದೇಶ ಅಂತ.
20ನೇದು ಮಿಜೋರಾಂ. ಮಿಜೋರಾಮಲ್ಲಿ ಮೀ ಅಂದ್ರೆ ಜನರು, ಜೋ ಅಂದ್ರೆ ಬೆಟ್ಟದ ಥರ ಎತ್ತರವಾದಂಥ ಸ್ಥಳ, ರಮ್ ಅಂದ್ರೆ ಭೂಮಿ ಅಂತ. ಅಂದ್ರೆ ಇದು ಬೆಟ್ಟದ ಜನರ ನಾಡು ಅಂತ ಅರ್ಥ. 21ನೇದು ತ್ರಿಪುರ. ಈ ತ್ರಿಪುರ ಅನ್ನೋ ಪದ ಎರಡು ಪ್ರತ್ಯೇಕವಾದಂಥ ಪದಗಳಿಂದ ಕಂಡುಕೊಂಡಿದ್ದು. ತುಯ್ ಅಂದ್ರೆ ನೀರು, ಪ್ರ ಅಂದ್ರೆ ಹತ್ರ ಅಂತ. ಅಂದ್ರೆ ಇದರ ಅರ್ಥ ನೀರಿನ ಹತ್ರ ಇರುವಂಥ ನಾಡು ಅಂತ. 22ನೇದು ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ಅನ್ನೋ ಹೆಸರು ಭಾರತದ ಸ್ವಲ್ಪ ಈಶಾನ್ಯ ಭಾಗ, ಟಿಬೆಟ್ ಹಾಗೂ ಮಯನ್ಮಾರ್ ಈ ಮೂರು ದೇಶದ ಗಡಿಯ ಮಧ್ಯಭಾಗದಲ್ಲಿ ಜೀವನ ನಡೆಸ್ತಿದ್ದಂಥ ಒಂದು ಜನಾಂಗೀಯ ಸಮುದಾಯವನ್ನ ನಾಗರು ಅಂತ ಕರಿತಿದ್ರು. ಹಿಂಗಾಗಿದ್ರ ಹೆಸರು ನಾಗಾಲ್ಯಾಂಡ್ ಅಂತ ಬಂತು. 23ನೇದು ಮಣಿಪುರ. ಮಣಿಪುರ ಪದದ ಅರ್ಥ ಮಣಿ ಅಂದ್ರೆ ರತ್ನ ಮತ್ತು ಪುರ ಅಂದ್ರೆ ಊರು ಅಥವಾ ಭೂಮಿ ಅಂತ. ಅಂದ್ರೆ ರತ್ನ ಭೂಮಿ ಅಂತ ಅರ್ಥ. 24ನೇದು ಮೇಘಾಲಯ. ಮೇಘಾಲಯ ಅನ್ನೋದು ನಮ್ಮ ಸಂಸ್ಕೃತ ಭಾಷೆಯಿಂದ ಬಂದಂಥ ಹೆಸರು. ಮೇಘ ಅಂದ್ರೆ ಮೋಡ ಮತ್ತು ಆಲಯ ಅಂದ್ರೆ ವಾಸಸ್ಥಾನ. ಇದರರ್ಥ ಮೋಡಗಳ ವಾಸಸ್ಥಾನ, ಮೋಡಗಳು ವಾಸ ಮಾಡುವಂಥ ಭೂಮಿ ಅಂತ ಅರ್ಥ. 25ನೇದು ಅಸ್ಸಾಂ. ಅಸ್ಸಾಂ ಅನ್ನೋ ಹೆಸರು ಅಸಮ ಅನ್ನೋ ಶಬ್ದದಿಂದ ಬಂದಿದೆ. ಸದ್ಯಕ್ಕೀಗ ಅಸ್ಸಾಮಲ್ಲಿ ಅಳಿವಿನಂಚಲ್ಲಿರೋ ಅಹೋಮ್ ಸಮುದಾಯದ ಜನರ ಭಾಷೆಯಲ್ಲಿ ಅಸಮಾನ ಅಥವಾ ಅಸಮ ಅಂತ ಅರ್ಥ. ಅಹೋಮ್ ಅಂದ್ರೆ ಕ್ರಿಸ್ತ ಶಕ 1228ರಲ್ಲಿ ಈ ಅಸ್ಸಾಂ ಪ್ರದೇಶವನ್ನ ಸುಮಾರು 600 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ನಂತರ ಈ ಪ್ರದೇಶಕ್ಕೆ ಅಸ್ಸಾಂ ಅನ್ನೋ ಹೆಸರನ್ನ ಕೊಟ್ಟರು ಅಂತ ಅಲ್ಲಿನ ಸ್ಥಳೀಯರು ನಂಬ್ತಾರೆ. ಆದರೆ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಅಧಿಕೃತವಾಗಿ ಯಾರಿಗೂ ಕೂಡ ಗೊತ್ತಿಲ್ಲ. 26ನೇದು ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ ಅನ್ನೋ ಹೆಸರು ಸಂಸ್ಕೃತ ಪದಗಳಾದಂಥ ಅರುಣ ಮತ್ತು ಅಚಲ್ ಅನ್ನೋ ಪದಗಳಿಂದ ಬಂದಿದೆ. ಅರುಣ ಅಂದ್ರೆ ಸೂರ್ಯ, ಅಚಲ್ ಅಂದ್ರೆ ಪರ್ವತ, ಅಂದ್ರೆ ಸೂರ್ಯ ಪರ್ವತ ಅಂತ. ಕ್ರಮವಾಗಿ ಪರ್ವತದ ತುದಿಯ ಮೇಲಿಂದ ಉದಯಿಸ್ತಿರುವಂಥ ಸೂರ್ಯ ಅಂತ ಅರ್ಥ. 27ನೇದು ಸಿಕ್ಕಿಂ. ನೈ ಮೇ ಎಲ್ ಅನ್ನೋ ಹೆಸರು ಸಿಕ್ಕಿಂನ ಮೂಲ ಹೆಸರಾಗಿತ್ತು. ನಂತರ ಭೂಮಿಯ ಮೂಲ ನಿವಾಸಿಗಳು ಅಂತಾನೆ ಕರೆಯುವಂತಹ ಅಲ್ಲಿನ ಲೆಪ್ಚಾ ಅನ್ನೋ ಸಮುದಾಯದ ಜನರು ಮುಂದೆ ಅದಕ್ಕೆ ಸಿಕ್ಕಿಂ ಅಂತ ಹೆಸರಿಡ್ತಾರೆ. ಅವ್ರ ಭಾಷೆನಲ್ಲಿ ಸಿಕ್ಕಿಂ ಅಂದ್ರೆ ಸ್ವರ್ಗ ಅಂತ ಅರ್ಥ. 28ನೇದು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ಅಂದ್ರೆ ಭಾರತ ಸ್ವತಂತ್ರ ಪೂರ್ವದಲ್ಲಿ ಈಗಿನ ಬಾಂಗ್ಲಾದೇಶ ಕೂಡ ಭಾರತ ಒಂದು ಭಾಗ ಆಗಿತ್ತು. ಆಗ ಅಲ್ಲಿನ ಸುತ್ತಮುತ್ತ ಬಂಗಾಳಿ ಭಾಷೆ ಮಾತನಾಡುವಂತಹ ಪ್ರದೇಶವನ್ನ ಸ್ವಲ್ಪ ಭಾಗಕ್ಕೆ ಈಸ್ಟ್ ಬೆಂಗಾಲ್, ಸ್ವಲ್ಪ ಭಾಗಕ್ಕೆ ವೆಸ್ಟ್ ಬೆಂಗಾಲ್ ಅಂತ ಕರೆದ್ರು. ಆದ್ರೆ ಸ್ವತಂತ್ರದ ನಂತರ ಈಸ್ಟ್ ಬೆಂಗಾಲ್ ಭಾರತದಿಂದ ಬೇರ್ಪಟ್ಟು ಪ್ರತ್ಯೇಕವಾಗಿ ಬಾಂಗ್ಲಾದೇಶ ಆಗೋಯ್ತು. ಅದರಲ್ಲಿ ಭಾರತದ ಪಾಲಿಗೆ ಉಳಿದಿರುವಂತಹ ಪ್ರದೇಶವನ್ನ ಈಗಲೂ ಕೂಡ ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳ ಅಂತಾನೆ ಕರೀತಾ ಬಂದಿದ್ದಾರೆ. 29ನೇದು ಬಿಹಾರ. ಬಿಹಾರ ಅನ್ನೋ ಹೆಸರು ಸಂಸ್ಕೃತ ಭಾಷೆ ಪದ ವಿಹಾರದಿಂದ ಬಂದಿದೆ. ಇದರ ಅರ್ಥ ವಾಸಸ್ಥಾನ ಅಂತ. 30ನೇದು ಒರಿಸ್ಸಾ. ಒರಿಸ್ಸಾ ಅನ್ನೋ ಪದದ ಅರ್ಥ ಓರ್ ಅಂದ್ರೆ ಪೂರ್ವ, ಹಿಸ್ಸಾ ಅಂದ್ರೆ ಭಾಗ ಅಂತ ಅರ್ಥ. ಅಂದ್ರೆ ಪೂರ್ವ ಭಾಗ. ಅಂದ್ರೆ ಇದರ ಅರ್ಥ ಬಂಗಾಳ ಕೊಲ್ಲಿ ಸಮುದ್ರದ ಪೂರ್ವ ಭಾಗ ಅಥವಾ ಪೂರ್ವ ದಿಕ್ಕಿನ ರಾಜ್ಯ ಅಂತ ಅರ್ಥ. ಕೊನೆಯದಾಗಿ ದೆಹಲಿ. ದೆಹಲಿ ನಗರದ ಹೆಸರು ಕೆಲವು ಇತಿಹಾಸಕಾರರ ಪ್ರಕಾರ ಇದರ ಮೂಲ ಹೆಸರು ಹಿಂದೂಸ್ತಾನಿ ಪದಗಳಾದಂಥ ಎರಡು ಪದಗಳು, ಅಂದ್ರೆ ಡೆಹಲಿಜ್ ಅನ್ನೋ ಶಬ್ದದಿಂದ ಡೆಲ್ಲಿ ಹಾಗೂ ಡೆಹಾಲಿ ಅನ್ನೋ ಶಬ್ದದಿಂದ ದೆಹಲಿ ಹಾಗೂ ದಿಲ್ಲಿ ಅನ್ನೋ ಹೆಸರು ಬಂದಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಭಾರತದ ಎಲ್ಲ ರಾಜ್ಯಗಳ ಹೆಸರು ಹೆಂಗ್ ಬಂದ್ವು ಅಂತ. ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಈ ಮಾಹಿತಿ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಹಾಗೂ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಅದನ್ನ ಕಾಮೆಂಟ್ ಬಾಕ್ಸಲ್ಲಿ ಬರ್ದು ಕಳಿಸಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರದ ಮಾಹಿತಿ ಚಾನಲ್ ಓಪನ್ ಮಾಡಿ ಕೂಡ ತಾವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಒಳ್ಳೆ ಕಂಟೆಂಟ್ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.